ನೀವೇ ತಿಂದು ಬಿಡ್ರಿ.
ಹ್ಞೂ
ಹ್ಞೂ ಚಪಾತಿ ಮಾಡಿ ಕೊಡ್ತಾರ್ರಿ, ನಾ ಊಟ ಮಾಡ್ತೀನಿ ರೀ. ಹಿಟ್ಟು ನಾತೀರಿ ಈಗ.
ನಾನು ನೀನು ಜೋಡಿ ಏನು ಜಿಗಿಟ್ ಜಿಗಿಟ್ ಆಗತ್ತೈತಿ, ಇನ್ನ ಗಟ್ಟಿನ ಆಗಲ್ಲ ಐತೆ ನೋಡ್ರಿ, ಹಿಂಗೆ ಆಯ್ತು ನೋಡ್ರಿ.
ಜೋಡಿ
ಮೊದ್ಲು ಏನಾರ ಒಂದು ನನ್ನ ಜೋಡಿ ಕಿತಾಪತಿ ಇದ್ದಿದ್ದೆ ನೋಡ್ರಿ.
ಬರ್ರಿ ನಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊಂಡು ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೇವ್ರಿ ಸ್ನೇಹಿತರೆ. ನಾವು ಸೂಪರಾಗಿದ್ದೇವೆ ನೋಡ್ರಿ. ಹೆಂಗತ್ತೀರಿ?
ಹಾಂ, ಬರೋಬರ್ ಇದೆ.
ಬರೋಬ್ಬರ ಇದೇವ್ರಿ. ನಮ್ಮ ಯಜಮಾನ್ರು ಹಂಗೆ ಕಾಮಿಡಿ ಮಾಡ್ತಾ ಇರ್ತಾರ್ರಿ, ಬರೀ ಮಾತ್ನಾಗ ಭಾಳ ಕಾಮಿಡಿ ರೀ ಅವ್ರಿ. ರೀ ಹೆಂಗದಿರಿ?
ಆರಾಮದೇವ್ರಿ ಫ್ರೆಂಡ್ಸ್.
ಇವತ್ತು ನೋಡ್ರಿ ಈಗ ಮ್ಯಾಗ ಬಂದಿದ್ದೇವ್ರಿ. ಸ್ವಲ್ಪ ಥಂಡಿ ಭಾಳ ಇಲ್ರಿ. ಈಗ ಟೈಮ್ ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಜಳಕದ ಆಗೈತ್ರಿ. ಮ್ಯಾಗ ಬಂದಿದ್ದೇವ್ರಿ ಜರ ಬಿಸಿಲಿಗೆ. ಬಿಸಿಲಿಗೆ ಅದು ಬಂದಿದ್ದೇವ್ರಿ, ಬಿಸಿಲೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಇಲ್ರಿ.
ಎಲ್ಲ ತಂಪ ತಂಪಾತ್ ಬಿದ್ದು ಬಿಟ್ಟದ ರೀ.
ಹ್ಞೂ ಮಾಡಾಗೈತ್ರಿ ಜರ.
ಮಾಡಾಗೈತಲ್ರಿ, ಮಣ್ಣು ಕಾಲಾಗ ತಂಪಾಗೈತಿ.
ಹಿಂಗೆ ಹಾಕಿರಂದ ಸ್ವಲ್ಪ ಬಿಸಿಲೇ ಇಲ್ಲ ನೋಡ್ರಿ. ಬಿಸಿಲು ಕಾಲಾಗಂದು ಮ್ಯಾಗ ಬಂದಿದ್ದೇವ್ರಿ. ಇರ್ಲಿ ತಗೋರಿ. ನೋಡ್ರಿ ನಮ್ಮ ಆರಾಧ್ಯ ಅಲ್ಲಿ ಆಟ ಆಡ್ಲತ್ತಾಳ್ರಿ. ಕರೀರಿ ಆರಾಧ್ಯಾಗ.
ಪಾಪು ಹಾಂ ಅಲ್ಲೇ.
ಅಲ್ಲೇ ಇರು, ಅಲ್ಲೇ ಇರು. ಆಟ ಆಡ್ಲತ್ತಾಳ್ರಿ ಆಕಿ. ಹಾಂ ಆರಾಧ್ಯ ಆಟ ಆಡ್ಲತ್ತೆ ಅಮ್ಮ? ಹಾಂ ಆಡು. ಆಕಿನೂ ಮ್ಯಾಗ ಬಂದಾಳ್ರಿ. ನಮ್ಮ ಸ್ನೇಹ ಸಾನ್ವಿ ಸ್ಕೂಲಿಗೆ ಹೋಗ್ಯಾರ್ರಿ. ಅವರಿಗೆ ಮುಂಜಾನೆ ಒಂದು ಸ್ವಲ್ಪ ಡಬ್ಬಿ ಮಾಡಿ ಕಟ್ಟಿದ್ದೀನಿ ರೀ. ಒಂದು ಪಲ್ಯ ಚಪಾತಿ ಮಾಡಿದ್ದೀನಿ ರೀ.
ಹ್ಞೂ ಪಲ್ಯ ಚಪಾತಿ
ಅಂತ ಅವ್ರು ಹೋಗ್ಯಾರ್ರಿ ಸ್ಕೂಲಿಗೆ. ಈಗ ಅಷ್ಟೇ ಸ್ವಲ್ಪ ಮಾಡ್ತೀನಿ ರೀ ಅವ್ರ ಪೂರ್ತಿ. ಈಗ ಏನೋ ಅಡುಗೆ ಮಾಡ್ಬೇಕು ರೀ. ಈಗ ಅಡುಗೆ ಏನು ಮಾಡ್ತಾರತ್ತಂದ್ರೆ ಈಗ ನೋಡ್ರಿ ನಮ್ಮ ಯಜಮಾನ್ರು ಈಗ <laughs> ಹಿಟ್ಟು ಈಗ ಒಂದು ಚಾಲೆಂಜ್ ರೀ ಒಂದು ನಮ್ಮ ಯಜಮಾನ್ರಿಗೆ. ಹ್ಞೂ ಹಿಟ್ಟು ನಾದಿ ಚಪಾತಿ ಅವರೇ ಮಾಡ್ಬೇಕ್ರಿ.
ನೋಡ್ರಿ ಫ್ರೆಂಡ್ಸ, ನನ್ನ ಕೂಡ ಚಾಲೆಂಜ್ ಕಟ್ಲತ್ತಾಳ್ರಿ. ನಾನೇ ಹಿಟ್ಟು ನಾದಿ ಚಪಾತಿ ಮಾಡ್ಬೇಕಂತರಿ. ಭಾಳ ಸುಮ್ ಕುಂದ್ರಂಗಿಲ್ಲ ರೀ. ಏನಾರ ಒಂದು ನನ್ನ ಜೋಡಿ ಕಿತಾಪತಿ ಇದ್ದಿದ್ದೆ ರೀ. ಕಿತಾದ ಕಿತಾಪತಿ ಮಾಡ್ತಾಳ್ರಿ ಆಕಿ. ನೋಡೋಣತ್ರಿ, ಬಂದಂಗೆ ಮಾಡ್ತೀನಿ ರೀ. ಹೌದಲ್ಲ, ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ಹಿಟ್ಟು ನಾದಿ ಚಪಾತಿ ಮಾಡಕ ನೋಡ್ಬೇಕು, ಹಿಟ್ಟು ಹ್ಯಾಂಗೆ ನಾದ್ತೀನೋ ಇಲ್ಲೋ.
ಹ್ಞೂ
ಅದು ಮೊದಲು ಇಂಪಾರ್ಟೆಂಟ್ ಮೊದಲು ಅದೈತಲ್ರಿ. ಹಿಟ್ಟು ನಾದರೆ ಚಪಾತಿ ಮಾಡ್ತಾರೆ.
ಚಪಾತಿ ರೀ.
ಇಲ್ಲಿಕಂದ್ರೆ ನೋಡೋಣ ರೀ ಫ್ರೆಂಡ್ಸ್ ಏನು ಆತೈತಿ ಮುಂದೆ.
ಹ್ಞೂ
ಬರ್ರಿ ನೋಡೋಣ, ಮುಂದೆ ಚಪಾತಿ ಹ್ಯಾಂಗೆ ಮಾಡ್ತೀನಿ ತೋರಿಸ್ತೀನಿ ರೀ ಎಲ್ಲರಿಗೆ.
ಬರ್ರಿ ಫ್ರೆಂಡ್ಸ್, ಚಪಾತಿ ಮಾಡ್ತಾರೆ ರೀ ನಮ್ಮ ಯಜಮಾನ್ರು. ಹಿಟ್ಟು ನಾದ್ಬೇಕ್ರಿ ಅವ್ರಿ, ಚಪಾತಿನ ಅವರೇ ಮಾಡ್ಬೇಕ್ರಿ ಫ್ರೆಂಡ್ಸ.
ಹ್ಞೂ
ಬರ್ರಿ ನೋಡೋಣ, ಬರ್ರಿ ನಡ್ರಿ ನಡ್ರಿ, ನೀವು ನಡ್ರಿ.
ಹಾಂ ಬರ್ರಿ ಫ್ರೆಂಡ್ಸ್, ನೋಡ್ರಿ ನೋಡೇ ಬಿಡೋಣ ಅಂತ.
ನೋಡ್ರಿ. ಹಾಂ ರೀ ನೋಡ್ರಿ ಇಲ್ಲಿ ಚಪಾತಿ ಮಾಡ್ಲಕ್ಕೆ ರೆಡಿಯಾಗಿ ಹೊಂಟಾರ ನೋಡ್ರಿ ಫ್ರೆಂಡ್ಸ್. ರೀ ಬರೋಣ್ರಿ ನಾವು.
ಹಾಂ ಬಾ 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 ಬಾ.
ಹ್ಞೂ ನೋಡ್ರಿ, ನಡಿಯಮ್ಮ ನಡಿ. ನೋಡ್ರಿ ನಮ್ಮ ಯಜಮಾನ್ರು ಚಪಾತಿ ಮಾಡ್ಲಕ್ಕೆ ರೆಡಿಯಾಗಿ ಹೊಂಟಿದೇವ್ರಿ ಈಗ ತಳಗ. ಸ್ವಲ್ಪ ಮ್ಯಾಗ ಬಂದಿದ್ದೇವ್ರಿ ಫ್ರೆಂಡ್ಸ. ಹಾಂ ಯಾಕಂದ್ರೆ ಬಿಸಿಲೇ ಇದ್ದಿದ್ದಿಲ್ರಿ, ಅದಕ್ಕೆ ಸ್ವಲ್ಪ ಮ್ಯಾಗ ಹೋಗಿದ್ದೇವ್ರಿ. ನೋಡ್ರಿ ಫ್ರೆಂಡ್ಸ್, ಹಿಟ್ಟು ನಾದಕ್ಕೆಲ್ಲ ರೆಡಿ ಮಾಡ್ಕೊಂಡಾರ್ರಿ ನಮ್ಮ ಯಜಮಾನ್ರು. ಏನೋ ತಿನ್ನತ್ತಾರ್ರಿ ಅವರು. ಏನ್ರಿ ನನಗೂ ಕೊಡ್ರಿ, ಕೊಡ್ರಿ ನನಗೂ ಒಂದೆರಡು ಹಿಟ್ಟು ರೀ.
ಶೇಂಗಾ ತಿನ್ನತ್ತೀನಿ ಫ್ರೆಂಡ್ಸ್.
ಬ್ಯಾಡ್ರಿ ಒಂದೇ ಸಾಕ್ರಿ ನಾನು, ಹೇಳ್ರಿ ಭಾಳ ಆಗ್ತದ ರೀ.
ಹ್ಞೂ
ಹ್ಞೂ ಹಿಟ್ಟು ನಾದ್ಕೊಲತ್ತಾರ್ರಿ ಫ್ರೆಂಡ್ಸ. ಹ್ಞೂ ರೆಡಿ ಮಾಡ್ರಿ.
ಬರ್ರಿ. ಹಾಂ ನೋಡ್ರಿ ಫ್ರೆಂಡ್ಸ್, ನಾನು ಏ ಆವಾಜ್ ಹಾಕ್ತಾಳ್ರಿ ಅವ್ರು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಹಿಟ್ಟು ನಾದ್ಲತ್ತಾರ್ರಿ.
ಬರ್ರಿ
ಬರ್ರಿ.
ಚಾಲೂ ಮಾಡ್ದೆ ನೋಡ್ರಿ ಹಿಟ್ಟು ಹಾಕಾಕ.
ದಾಮ್ರಿ. ಹ್ಞೂ ನೋಡ್ರಿ, ಹಿಟ್ಟು ನಾದ್ಲತ್ತಾರ ನೋಡ್ರಿ, ಹಿಟ್ಟು ಹಾಕ್ಲತ್ತಾರ್ರಿ ಫ್ರೆಂಡ್ಸ್.
ಬಂದಂಗೆ ಮಾಡೋದ್ರಿ ಇನ್ನು ಏನು ಮಾಡೋದ್ರಿ. ನಮ್ಮ ಹೆಂಡತಿ ನನಗೆ ಚಾಲೆಂಜ್ ಹಾಕ್ಯಾಳ್ರಿ ನೋಡ, ಆ ಮಾತು ಎಲ್ಲ ನಿನ್ನ ಕೈಲಿ ಅಂತೇಳಿ. ಆಯಾಕ ಸುಮ್ ಕುಂದ್ರಿ, ಆದಂಗೆ ಮಾಡ್ತೀನಿ ರೀ ಫ್ರೆಂಡ್ಸ್. ಬರ್ರಿ
ಹಿಟ್ಟು ನಾತಾರ್ರಿ, ನಾದ್ರಿ.
ನೋಡ್ರಿ, ಉಪ್ಪು ಹಾಕ್ಬೇಕಲ್ಲ, ಉಪ್ಪು ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್.
ಹ್ಞೂ ಉಪ್ಪು ಹಾಕ್ಬೇಕ್ರಿ. ಹ್ಞೂ
ಈಗ ನೋಡಿ ಫ್ರೆಂಡ್ಸ್, ಉಪ್ಪು ಹಾಕತ್ತೀನಿ ರೀ.
ಉಪ್ಪು ಹಾಕ್ಬೇಕ್ರಿ.
ಏನು ಗೊತ್ತಿಲ್ಲ ರೀ ಫ್ರೆಂಡ್ಸ್, ಬಂದಂಗೆ ಹಾಕ್ತೀನಿ ರೀ ನಾವು ಉಪ್ಪು ಬಂದಟ್ಟು ಹಾಕಿನ ಒಟ್ಟು ನಾ ಮಾಡ್ಲತ್ತೀನಿ, ಹಂಗೆ ಹಿಂಗೆ ಏನೂ ಅನ್ನೋದಿಲ್ಲ.
ಹ್ಞೂ ಮಾಡ್ರಿ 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 ಮಾಡ್ಲಿ ಹೇಳ್ರಿ ಫ್ರೆಂಡ್ಸ್, ನಾ ಸುಮ್ಮ ಕುಂದಿರ್ತೇನೆ ರೀ.
ಹ್ಞೂ ನೋಡಿರಿ ಫ್ರೆಂಡ್ಸ್, ನೀರು ಹಾಕತ್ತೀನಿ ರೀ ಸ್ವಲ್ಪ ಅದಾಗ.
ಹಾಕ್ರಿ. ಹ್ಞೂ ಹ್ಞೂ ನಾ ಶೇಂಗಾ ತಿನ್ಕೋತ ಕುಂದಿರ್ತೇನೆ ರೀ.
ಹಾಂ ನೋಡಿ ನೋಡಿರಿ ಫ್ರೆಂಡ್ಸ್, ಹೆಂಗೆ ಹೆಂಗೆ ಕುಂತಾಳ್ರಿ. ನಾ ನನ್ನ ಕೆಲಸ ಹೆಚ್ಚಾಡ್ರಿ ತಾ ಕುಂದ್ರತ್ತಾಳ್ರಿ.
ಹ್ಞೂ ಹೌದ್ರಿ.
ನೋಡೋಣ ರೀ, ಹಿಟ್ಟು ನಾರ್ಲಾಕ ಬರ್ತೈತೆ ಇಲ್ಲ. ಏನು ನೀರು ಹಾಕ್ಬೇಕೇನು ಹಂಗೆ ಇಷ್ಟೇ ಮಾಡ್ಬೇಕು?
ಹ್ಞೂ
ನೀರು ಹಾಕ್ಬೇಕು ಹೆಂಗೆ ಸಾಕೇನ
ನಿಮಗೆ ನಾ ಚಾಲೆಂಜ್ ಕಟ್ಟೇನಿ ರೀ.
ನೋಡಿರಿ.
ಚಾಲೆಂಜ್ ಕಟ್ಟದ್ರ ಹೇಳಬಾರ್ದ್ರಿ ಹೆಂಗ್ರಿ?
ನೋಡ್ರಿ ಫ್ರೆಂಡ್ಸ, ಚಾಲೆಂಜ್ ಅದ ರೀ.
ನೀವು ನೀವೇ ಅಡಿಗೆ ಮಾಡ್ಬೇಕ್ರಿ.
ಇದೇನು ರೀ ಹಿಟ್ಟೆ ಗಟ್ಟಿ ಆಗಲಾಗ್ಯದಲ್ಲ, ಅವು ಹೆಂಗಿದು?
ಗಟ್ಟಿ ಆಗೋದಿಲ್ರಿ.
ಏ ನೋಡ್ರಿ ಫ್ರೆಂಡ್ಸ್, ಹಿಟ್ಟೆ ಗಟ್ಟಿ ಆಗಲಾಗ್ಯಾವು. ಏ ಬೇಸೆ ಮನ್ಸಾಗ ಇದು ಬತ್ತಪ್ಪ, ಇದು ಗೋಳು ಬತ್ತಿದು.
ಹ್ಞೂ
ನೋಡೋಣ್ರಿ ಫ್ರೆಂಡ್ಸ, ಬಂದಂಗೆ ಮಾಡ್ತೇನೆ ರೀ. ಹೆಂಗೆ ಹೆಂಗೆ ಏನೇನು ಸುದ್ದಿ. ಇದೇನ ಕೈ ಹಿಂಗೆ ಅಲ್ಲದ ಹಿಟ್ಟ?
ಹಿಟ್ಟು ಹಂಗೆ ರೀ.
ಇದೇನು ರೀ ಫ್ರೆಂಡ್ಸ, ಹಿಟ್ಟು ಗಟ್ಟಿದಾಗಲಾಗ್ಯದ ಹೆಂಗೆ?
ಹ್ಞೂ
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 ಇದು ದಿನಾನೇ ಅಡ್ಗೆ ಹಿಂಗೆ ಮಾಡ್ತೀನಿ, ನೀನು ಹಿಂಗೆ ಮಾಡ್ತೀನಿ, ಹೆಂಗೆ ಮಾಡ್ತೀವಿ?
ಹ್ಞೂ ಮತ್ತೆ ಹೆಂಗ್ರಿ ಅಂದ್ರೆ
ನನಗೆ ಒಂದಿನ ತೋರಿಸಿರಲ್ಲ ನೀ.
ನಾವು ತೋರ್ಸ, ನೀವು ನೋಡಂಗಿಲ್ಲ ಅಲ್ರಿ, ದಿನ ಕೆಲ್ಸಿಗೆ ಹೋಗ್ತಿರಲ್ಲ.
ಏ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ನಾದ್ಲಕ್ಕ ಚಾಲ್ರಿ ನಾನು ಹೇಳ್ತಿ ಹಿಟ್ಟು ನಾದ್ಲತ್ತೀನಿ ರೀ.
ನಾದ್ರಿ ನಾದ್ರಿ.
ಏನು ರೀ ಇದು ಬರ್ಲಾಗ್ಯದೆಲ್ಲ, ಕೈಯೆಲ್ಲ ಜಿಗಿಟ್ ಜಿಗಿಟ್ ಅಲ್ಲತ್ತದ ಫ್ರೆಂಡ್ಸ.
ಫ್ರೆಂಡ್ಸ್, ನಾ ಶೇಂಗಾ ತಿಲ್ಲತ್ತೀನಿ ರೀ.
ನೋಡ್ರಿ, ಒಗ್ಗಿ ಬೇರೆ ಖುಷಿ ರೀ, ನನಗೆ ಬೇರೆ ಖುಷಿ ಅದ ರೀ.
ಮತ್ತೆ ರೀ
ನನಗೆ ಸಂಕಟದಾಗಿದ್ದೀನಿ ರೀ, ಯಾಕಂದ್ರೆ ಇದು ನಂಗೆ ನಾ
ನೀವು ಮನ್ಯಾಗ ಕೂತಾಗ ನಾ ಏನ್ರ ಒಂದು ಹೇಳಕ್ನೇ ರೀ.
ಇಲ್ರಿ ಫ್ರೆಂಡ್ಸ್, ಸರ್ ತೋರಿಸ್ಬೇಕಿಲ್ರಿ. ಒಂದಿನಾರ ತೋರ್ಸಿದ್ರೆ ಮನ್ಸಾಗ ಗೊತ್ತಾಗದ ರೀ ಹಿಟ್ಟು ನಾದ್ಬೇಕು ಹಂಗೆ ಹ್ಯಾಂಗಿಲ್ಲ.
ಹಾಂ, ದಿನ ಡ್ಯೂಟಿಗೆ ಹೋಗ್ತೀರಿ, ಹೆಂಗೆ ಗೊತ್ತಾಗ್ತದ್ರಿ ನಿಮಗೆ?
ಏ ತೋರಿಸ್ಬೇಕ್ರಿ ಒಂದಿನ ಸೂಟಿದ್ದಾಗ ಬರ್ರಿ ನೋಡ್ ತೋರಿಸ್ತೀನಿ ಬರ್ರಿ, ತೋರಿಸ್ಬೇಕ್ರಿ ಒಂದು ಸರಿ ಮನುಷ್ಯಾಗ.
ಹ್ಞೂ ನಾದ್ರಿ ಹೆಂಗೆ ಕೂತಾರ ನೋಡ್ರಿ ಫ್ರೆಂಡ್ಸ, ಹಿಟ್ಟು ನಾದ್ಲಾಕ ನೋಡ್ರಿ ಹೆಂಗೆ ಕೂತಾರ್ರಿ.
ನೋಡ್ರಿ ಫ್ರೆಂಡ್ಸ್, ಒಟ್ಟ ಆಗಲಾಗೈತ್ರಿ. ಹಾಂ, ಬೇಷೆ ಹೈರಾಣ ಅದಾವ ನಿಮ್ಮದು ಕೆಲಸ, ಬೇಷೆ ಹೈರಾಣ ನಿಮ್ಮದು.
ಹಾಂ, ಹೆಣ್ಮಕ್ಳು. ಹಾಂ, ಮತ್ತೆ ರೀ ಹೆಣ್ಮಕ್ಳ ಕೆಲಸ ರೀ.
ಹ್ಞೂ ಹಿಟ್ಟು ನಾದ್ಕೊಂಡು ನೋಡ್ರಿ, ಎಲ್ಲ ಕೈ ಎಲ್ಲ ಕೈಯೆಲ್ಲ ಜಿಗಿಟ್ ಜಿಗಿಟ್ ಆಗತೈತಿ.
ನೋಡ್ರಿ ಫ್ರೆಂಡ್ಸ್,
ಹಿಟ್ಟು ನಾದ್ಲಕತ್ತಾಳ್ರಿ.
ಶಿಸ್ತ್ನಾಗೆ ನೋಡ್ರಿ, ಚಪಗಾಲ ಹಾಕೊಂಡ್ ಕೂತಾರ ನೋಡ್ರಿ, ಹಿಟ್ಟು ನಾದ್ಲಾಕ್ರ ನೋಡ್ರಿ.
ಮತ್ತೆ ಏನು ಮಾಡೋಣ, ಬಂದಾಗ ಕುಂದ್ರಬೇಕಾಗ್ತೈತಿ ಬಿಡ್ಸ, ಏನೂ ಮಾಡೋಕ್ಕಾಗಲ್ಲ. ಬಂದಾಗ ಕುಂದಿರ್ತೇನೆ ರೀ.
ಹ್ಞೂ
ನೋಡ್ರಿ, ಆದಟ್ಟ ದೊಡ್ಡ ನೀವು ಮದುವೆ ಬಿಡಿಸ್ರಿ, ನಿಮ್ಗೆ ಚಾಲೆಂಜ್ ಬರ್ತೈತಿ, ಹಿಟ್ಟು ಚಾಲೆಂಜ್ ಬರ್ತೈತಿ. ಅದಟ್ಟ ದೊಡ್ಡ ಮದುವೆ ರೀ.
ಈಗ ನಿಮ್ಮ ನೋಡಿಕರ ಮದ್ವೆ ಆಗಂಗ ಅನಸ್ತದ್ರಿ ಅವ್ರಿಗೆ.
ಅದು ಆತ ಆಗ್ಬೇಕಲ್ಲ, ಅದಕ್ಕೆ ಇರತೈತಿ.
ಹ್ಞೂ
ಅಂದರೆ ಹೆಂಡತಿ ಕೈ ಕೆಲಸ ಮಾಡೋದು ಖುಷಿ ಬೇರೆ ಇರ್ತೈತಿ ರೀ. ನೋಡ್ರಿ, ಇಬ್ಬರು ನಕ್ಕೋದು ನಕ್ಕೋದು ಕೆಲಸ ಮಾಡತ್ತೇವಲ್ರಿ. ಚಾಲೆಂಜ್ ಕೊಡೋದು, ನಾ ಆಕಿಗೆ ಹೆಲ್ಪ್ ಮಾಡೋದು, ಆಕಿ ನನಗೆ ಹೆಲ್ಪ್ ಮಾಡೋದು.
ಹ್ಞೂ
ಈಗ ನೋಡ್ರಿ ಎಷ್ಟು ಚಂದ ನೋಡ್ರಿ, ಇದು ಹಿಟ್ಟು ನಾದೋದು ಎಲ್ಲ ಕಲಿಸ್ಬೇಕಂತೆಲ್ಲ ಕಲಿಸ್ತಾಳ್ರಿ ಎಲ್ಲ ಥರದಿಂದ.
ಎಂಟು ಕಲಸ್ತಾಳ್ರಿ.
ಹೆಂಡ್ತಿ ಎಲ್ಲ ಕಲಿಸ್ತಾಳ್ರಿ, ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ.
ಏನು ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ. ಈಗ ಮ ಈಗ ಚಾಲೆಂಜ್ ಕೊಟ್ಟಾಳ ಅಂದ್ರೆ ಆಕಿನ ಚಾಲೆಂಜಿಗೆ ನಾವು ಬೇರಕ್ಕೆ ಆಗಂಗಿಲ್ಲ ಅಲ್ರಿ.
ಹ್ಞೂ
ನೋಡೋಣ ಆಕಿನ ಚಪಾತಿ ಚಂದ ಮಾಡ್ತೀನಿ ರೀ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡತ್ತೀನಿ ರೀ, ಅಕ್ಕಿದ ಚಂದ ಮಾಡತ್ತೀನಿ ನೋಡಣ ರೀ.
ಗೆಲ್ರಿ ಗೆಲ್ರಿ.
ಮೊದಲು ಹಿಟ್ಟರೆ ಗೆಲ್ತೀನಿ ರೀ, ಹಿಟ್ಟೇನ ಆಗಲಾಗೈತಿ ಗೆಲ್ಲಿ ಹೆಂಗೆ ರೀ ಅಂದ್ರಿ.
ನೀವು ಯಾರು ಗೆಲ್ತೀರ ಸೋಲ್ತೀರ ಅಂದಾಜು? ನಂಗೆ ಯಾಕೋ ಸೋಲ್ತೀರ ಅನ್ಸತೈತ್ರಿ.
ನೋಡ್ಬೇಕು ಏನಾಗೈತಿ ಏನಿಲ್ಲ. ನಾ ಹಿಟ್ಟೇನು ಆಗೋದಾಗಲಾಗೈತಿ, ನಾ ಹಿಟ್ಟೆ ಗಟ್ಟಿ ಆಗಲಾಗೈತಿ ಫ್ರೆಂಡ್ಸ್.
ನೋಡ್ರಿ ಹಿಟ್ಟು ನಾದತ್ತಾರ್ರಿ. ನೀ ಖುಷಿ ಆಗ್ಲತ್ತದ ಏನ್ ಹೆಂಗ್ರಿ
ಇದು ಖುಷಿ ಖುಷಿ, ಇದು ಹಿಟ್ಟು ನಾದ ಖುಷಿನ ಎಲ್ಲಾರು ನನಗೆ ಬುಸ್ಬಿಟ್ಟಾಳ್ರಿ ಹಿಟ್ಟು.
ರೀ? ಇಲ್ಲಿ ನೋಡ್ರಿ ಇಲ್ಲಿ ಮಂದಿ ಚಪಾತಿ ಬೆಸ್ಟ್ ಆಗ್ಬೇಕ್ರಿ ಎಲ್ಲ.
ಹಾಂ ನೋಡೋಣ ಅದನ್ನ ಬ
ಹ್ಞೂ ಮುಂಜಾನೆ ನಾಲ್ಕೆ ಮಾಡಿದೇನ್ರಿ, ಭಾಳ ತುಸು ಆಗಿವ್ರಿ. ಏನೂ ಊಟನೇ ಸಾತಿಲ್ಲ ನನಗೆ ರೀ.
ನೋಡ್ರಿ ಫ್ರೆಂಡ್ಸ, ಹಿಟ್ಟು ಹೆಂಗೆ ನೋಡ್ರಿ, ಇನ್ನೂ ಗಟ್ಟಿನೇ ಆಗಲಾಗೈತೆ ನೋಡ್ರಿ, ಹಿಂಗೆ ಆಯ್ತು ನೋಡ್ರಿ. ಮತ್ತೆ ಹೆಣ್ಮಕ್ಳೆಲ್ಲ ಒಂದು ಜಿಟ್ಟಿಗೆ ಅಂಜಾವ್ರಿ, ನಾವಂತ ಎದಕ್ಕೆಲ್ಲ ಅಂತೇವ್ರಿ, ಹಿಟ್ಟಿಗೆ ಅಂಜಂಗಿಲ್ಲ ರೀ ನಾವು. ಜಿಟ್ಟಿಗೆ ನೀವು ರೀ ಜಿಟ್ಟಿಗೆ ಅಂಜಾವ್ರು, ನಾವು ಹಿಟ್ಟಿಗೆ ಅಂತೇವ್ರಿ. ಏ ಸಿಗಲಿಗೆ ಅದು ಇಲ್ಲ ರೀ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಕಂಪ್ಲೀಟ್ ಆಯ್ತು ನೋಡ್ರಿ. ಹಿಟ್ಟು ನಂತರ ನಾದೇನು ರೀ ನಾನು ಬಂದಂಗೆ ನಡ್ರಿ ಚಪಾತಿ ಮಾಡೋದು ಹ್ಯಾಂಗೆ ಮಾಡ್ತೀನಿ ತೋರಿಸ್ತೀನಿ ರೀ. ಹ್ಯಾಂಗವ ಹಿಟ್ಟಂದ್ರೆ ಅದನ್ನ ಹ್ಯಾಂಗವ ನಡಿ.
ಹ್ಞೂ ಮಾಡಿ ನಡ್ರಿ. ಹ್ಞೂ ನಡ್ರಿ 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 ಫ್ರೆಂಡ್ಸ್, ಚಪಾತಿ ಮಾಡ್ತಾರತ್ರಿ, ನಡ್ರಿ ಹೋಗುನು ಅಡಿಗೆ ಮನ್ಯಾಗ. ನೋಡ್ರಿ ಹೆಂಗೆ ಹೇಳತ್ತಾರ ನೋಡ್ರಿ. ನೋಡ್ರಿ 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 ಹೊಂಟ್ರಿ ನೋಡ್ರಿ. ಹಾಂ ಫ್ರೆಂಡ್ಸ, ಹಾಂ ನಮ್ಮ ಯಜಮಾನ್ರು ಅಡುಗೆ ಮನೆಗೆ ಹೋಗ್ಯಾರ್ರಿ. ಬರ್ರಿ ಹೆಂಗೆ ಮಾಡ್ತಾರೆ ಚಪಾತಿ ಅಂದು ತೋರಿಸ್ತೇನೆ ರೀ. ನಾನೇ ಸುಮ್ಮ ಅವರಿಗೆ ಚಾಲೆಂಜ್ ಕೊಟ್ಟೇನಿ ರೀ ಚಪಾತಿ ಮಾಡೋದು. ಹಿಟ್ಟು ನಾದಿ ಚಪಾತಿ ಮಾಡ್ಬೇಕಂತಂದ್ರಿ. ನೋಡೋಣ ಬರ್ರಿ ಹೆಂಗೆ ಮಾಡ್ತಾರಂತ ನೋಡೋಣತ್ರಿ. ರೀ ಏನು ಮಾಡತ್ತೀರಿ?
ಹ್ಞೂ ಏನಿಲ್ಲ ಬಾರವ, ಚಾಲೆಂಜ್ ಮಾಡಿ ಮಾಡ್ತಾವ
ಚಪಾತಿ ಮಾಡತ್ತೀರಿ?
ಏನಿಲ್ಲ
ನೋಡ್ರಿ ನಮ್ಮ ಯಜಮಾನ್ರು ಚಪಾತಿ ಮಾಡ್ತಾರ್ರಿ. ಚಪಾತಿ ಚಪಾತಿ ಮಾಡಿ ಕೊಡ್ತಾರ್ರಿ, ನಾ ಊಟ ಮಾಡ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಈಗಂತ್ರೆಲ್ಲ ರೆಡಿ ಮಾಡತ್ತೀನಿ ರೀ.
ಹ್ಞೂ ಬರ್ರಿ ಫ್ರೆಂಡ್ಸ್, ಚಪಾತಿ ಹೆಂಗೆ ಮಾಡ್ತಾರ ನೋಡೋಣ ಬರ್ರಿ.
ರೆಡಿ ಮಾಡಿ
ಹಿಟ್ಟು ನಾತೀರಿ ಈಗ?
ನಾನು ನೀನು ಜೋಡಿ ಜೀವನ ಎತ್ತಿನ ಗಾಡಿ ಜಾತಿರೆ ಪೇಟೆಗೆ ಹೋಗಲು ಕೂಡಿ ರೀತಿಯ ಸಂಸಾರ.
ಜೋಡಿ ಜೀವನ ಎತ್ತಿನ ಗಾಡಿ ಪ್ಯಾಟೆ ಅಲ್ರಿ, ಹಂಗಲ್ರಿ, ಪ್ಯಾಟೆಗೆ ಹೋಗೋನು ಕೂಡಿ ಪ್ರೀತಿಲೆ ಸಂಸಾರ ಮಾಡಿ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಇದು ಖುಷಿ ಹಾಡ. ಯಾಕೆ ಕೆಲಸ
ಇದು ಖುಷಿ ಯಾಕೆ ಮಾಡ್ಬೇಕಂದ್ರಿ?
ಕೆಲಸ ಮಾಡೋ ನಾ ರೀ, ಅದಕ್ಕೆ ಖುಷಿ ಪಡೋರು ಅವ್ರಿ.
ನೋಡ್ರಿ ಫ್ರೆಂಡ್ಸ್,
ಸ್ವಲ್ಪ ತಾಟ ತಗೋತೀನಿ, ನಮ್ಮ ತಾಟ.
ತಗೋರಿ ತಗೋರಿ. ಒಂದು ಸ್ವಲ್ಪ ಚಪಾತಿ ಮಾಡ್ಲಾಕ ಒಂದು ಸ್ವಲ್ಪ ಗಟ್ಟಿ ಆತಾರ್ರಿ ನಮ್ಮ ಯಜಮಾನ್ರು. ಇದೇನು ಕಾಸ್ಲತ್ತೀರಿ ಹಂಗ?
ಚಪಾತಿ ಆಗಲಾಗಿದ್ದೀರ ಹಸಿ ಅದಲ್ಲ.
ಹಾ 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 ಒಣಗಿಸ್ತೀರೇನ್ರಿ?
ಹ್ಞೂ
ನೋಡ್ರಿ ಎಲ್ಲ ಕಲೀಲತ್ತಾರ್ರಿ ಫ್ರೆಂಡ್ಸ್. ನಾ ದಿನ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾರ್ರಿ ಅವರು ರೀ.
ಎಲ್ಲ ಅಡ್ವಾನ್ಸ್ ಕೇಳ ಎಲ್ಲ ತಂದಾಳ, ಏನನ್ನ ಕೇಳಬೇಡ ಅಂದಾಳ್ರಿ, ಅದಕ್ಕೆ ನಾ ಏನು ಕೇಳಲ್ಲ ಫ್ರೆಂಡ್ಸ್.
ಹಾಂ ಕೇಳಬೇಡ್ರಿ. ಮತ್ತು ಆಗಳೇ ಹಿಟ್ಟಿಗೆ ನೀರು ಎಟ್ಟು ಹಾಕೋದಂತ ಕೇಳ್ತೀರಿ?
ಈ ಜರ ಕೇಳಬೇಕಾಗ್ತೈತಿ, ಅದು ಏನು ಇಂಪಾರ್ಟೆಂಟ್ ಇದೆ ಜರ ಕೇಳಬೇಕಲ್ಲ.
ಹ್ಞೂ ಹ್ಞೂ
ಆಮ್ಯಾಗ ಎಲ್ಲಿ ಒಜಾಡ್ಕೊತ ಕುಂದ್ರದು.
ಹಾಂ
ಎಲ್ಲ ರೆಡಿ ಮಾಡ್ಕೊಳತ್ತೇನೆ ರೀ ಜರ ಜರ.
ಹ್ಞೂ
ಏನೇನು ಕೈ ಸಿಗ್ತಾವ್ರ ರೆಡಿ ಮಾಡ್ಕೊಳ್ಳೋದು ಜರ ಜರ.
ಹ್ಞೂ ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ಕಡ್ಜಿ ತೊಗೊಂಡೇನ್ರಿ ಇಲ್ಲಿ.
ಕಡ್ಚಿರಿ.
ಹ್ಞೂ
ಹ್ಞೂ ನೋಡ್ರಿ ಫ್ರೆಂಡ್ಸ, ಈಗ ಚಪಾತಿ ಸ್ಟಾರ್ಟ್ ಮಾಡ್ತಾರ್ರಿ ಈಗ.
ಚಪಾತಿ ಎಲ್ಲ ರೆಡಿ ಮಾಡತ್ತೇನೆ ಫ್ರೆಂಡ್ಸ್. ನೋಡ್ರಿ, ಬೆಳ್ಳುಳ್ಳಿ ತೊಗೊಂಡೇನ್ರಿ.
ಮಾಡ್ರಿ ಮಾಡ್ರಿ. ನೋಡ್ರಿ ಫ್ರೆಂಡ್ಸ, ಚಪಾತಿ ಮಾಡ್ಲತ್ತಾರ್ರಿ. ಮಾಡ್ರಿ ಮಾಡ್ರಿ, ಚಪಾತಿ ಮಾಡ್ರಿ.
ನೋಡಿ ಫ್ರೆಂಡ್ಸ್, ಬಂದಾಗ ಮಾಡತ್ತೇನ್ರಿ ಅವನು.
ಅಯ್ಯವ್ವ ಚಪಾತಿ, ಅಯ್ಯವ್ವ.
ಏ ಹಿಂಗ್ಯಾಕೆ ಎಲ್ಲ ಕಡೆ ಹತ್ತಾವಲ್ಲ ಇವು, ಹತ್ತವಲ್ಲ ಯಾಕೆ ನೋಡಿ. ಅಲ್ಲ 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 ಅಲ್ಲ, ಇದೇನು ಕಾಣಲ್ಲ, ಒಂದು ಚಪಾತಿ ಒದ್ದಾಡತ್ತದ ಬರ್ಲಾಗಿತ್ತು ನನಗೆ.
ಮಾಡ್ರಿ ಮಾಡ್ರಿ, ಮತ್ತೆ ಚಾಲೆಂಜ್ ಯಾಕೆ ಕಟ್ತೀರಿ? ವಲ್ಲವ ಅನ್ಬೇಕ್ರಿ.
ಇದು ನೋಡ್ರಿ ಫ್ರೆಂಡ್ಸ್, ಎಲ್ಲ ಕಡೆ ಹಿಂಗೆ ಹರಿತಿರಿ, ಸಣ್ಣ ಆಗಿಲ್ಲತೈತಿ. ನನಗಂತ್ರ ಗುಂಡು ಬರಲ್ಲ. ಎಣ್ಣೆ ಹಚ್ತೀನಿ ರೀ.
ಹಾಕ್ರಿ ಎತ್ತಿ.
ಹಾಂ, ಎಕಡೆ ಕಡೆ ಅಲ್ಲ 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 ಅಲ್ಲ.
ಅಲ್ಲ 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 ಅಲ್ಲ, ನೋಡ್ರಿ ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಹ್ಯಾಂಗ ಮಾಡತ್ತಾರ ನೋಡ್ರಿ.
ಏ ಏ ಹರಿತ ಹರಿಲತ್ತ ಹರಿ ಹರಿಲತ್ತದ ಹರಿಲ, ಸಾಕಾಸ ಸಾಕಾಸ್.
ಹರಿತೀರಿ? ಸಾವ್ಕಾಸ್ ರೀ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಆದ್ರೂ ಫ್ರೆಂಡ್ಸ್ ಒಂದು ತೆಗೆದೆ ರೀ ನೋಡ್ರಿ, ಆದ್ರೂ ಹರಿದಾರಲ್ಲ ಹರಿತೀರಿ.
ಹಾಂ ಹಾಕ್ರಿ. ನೋಡ್ರಿ ಫ್ರೆಂಡ್ಸ್, ಚಪಾತಿ ನೋಡ್ರಿ, ನಮ್ಮ ಯಜಮಾನ್ರು ಚಪಾತಿ ಮಾಡ್ಯಾರ ನೋಡ್ರಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಚಪಾತಿ
ಫಸ್ಟ್ ಟೈಮ್ ಮಾಡತ್ತೀನಿ ರೀ ಚಪಾತಿ, ಹೆಂಗೈತಿ ಕಮೆಂಟ್ ಮಾಡಿರಿ.
ಚಾಲೆಂಜ್ ನೋಡೋಣ ಹತ್ರ ಗೆಲ್ತಾರ ಏನು ಮಾಡ್ತಾರ.
ಚಾಲೆಂಜ್ ನೋಡೋಣ, ಗೆಲ್ತಿ ನೋಡ್ತೇನೆ ರೀ ಹೆಂಗೆ ಚಾಲೆಂಜ ಏನತ್ತಂದು.
ಹಾಂ ಹಾಂ ಚಲೋ ಆಯ್ತು ರೀ.
ನೋಡು ಹೆಂಗಲ್ಲತ್ತದ ಅಂದ್ರೆ ಬ ಇದು ಗೊತ್ತಾಗಲ್ಲ ರೀ ಫ್ರೆಂಡ್ಸ್ ನನಗೆ.
ಹ್ಞೂ ಹ್ಞೂ ನಾ ಹೇಳ್ತೇನೆ ಹೇಳ್ರಿ ಫ್ರೆಂಡ್ಸ. ನಮ್ಮ ಯಜಮಾನ್ರು ಚಪಾತಿ ಮಾಡಿದ್ರಿ ಈಗ, ಒಂದೇ ಮಾಡ್ಯಾರ್ರಿ ಈಗ. ಚಲೋ ಮಾಡ್ಯಾರ್ರಿ, ಅಂದ್ರೆ ಚಲೋ ಆಗೈತೆ ರೀ. ಈಗ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ನಮ್ಮ ಯಜಮಾನ್ರು ಚಪಾತಿ ಮಾಡ್ಯಾರ್ರಿ, ಒಂದೇ ಮಾಡ್ಯಾರ್ರಿ ಈಗ.
ನಾನೇ ಟೇಸ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ್ ಹಂಗೆ.
ಮಾಡ್ರಿ ಮಾಡ್ರಿ, ಚಲೋ ಆಗೈತೆ ನೋಡ್ರಿ ಫ್ರೆಂಡ್ಸ.
ಹ್ಞೂ
ಚಲೋ ಆಗೈತೆ ರೀ.
ಬರೋಬ್ಬರಿ ಆಗೈತೆ ರೀ ಫ್ರೆಂಡ್ಸ್.
ಹ್ಞೂ ನನಗೆ ರೀ ಇಲ್ಲ ರೀ, ಇಟ್ಟೆ ತುಸರಿ.
ಮತ್ತು ಟೇಸ್ಟ್ ಮಾಡಿ
ಹ್ಞೂ ಚಲೋ ಆಗ್ಯಾವ್ರಿ, ನೀವೇ ಮಾಡಿಬಿಡ್ರಿ.
ಏನು ಅವನು ನಾನೇ ಮಾಡಿದ್ರೆ ಹೆಂಗೆ ಟೇ ಈಗ ಎದ್ದ ಮುಗಿತಿಲ್ಲ, ಒಂದು ಮಾಡಿದ್ರೆ ಮುಗೀತು, ಅದು ಕೆಲಸನ ಮುಗೀತಲ್ಲ.
ಯಾಕ್ರಿ? ಹಾಂ ಒಂದೇ ಹಂಗ್ರಿ, ಎಲ್ಲ ಮಾಡ್ರಿ. ಹಾಂ ಎಲ್ಲ ಚಪಾತಿ ಮಾಡ್ರಿ
ಅವ್ನು ಜಲ್ದಿ ಫ್ರೆಂಡ್ಸ ಒಂದು ಮಾಡ ಏನೇ ಅಲ್ಲದೆ ಒಂದು ಆದ್ಮೇಲೆ ಮುಗೀತು ಅಂದ ಮೇಲೆ ಮುಗಿತೀರಿ ಒಂದೇ.
ರೀ, ಎಲ್ಲ ಚಪಾತಿ ಮಾಡ್ರಿ. ಫ್ರೆಂಡ್ಸ, ಚಲೋ ಮಾಡ್ಯಾರ್ರಿ ಚಪಾತಿ. ಹಾಂ ಚಲೋ ಮಾಡ್ಯಾರ ನೋಡ್ರಿ. ಎಲ್ಲ ನೀವೇ ತಿಂದು ಬಿಡ್ರಿ, ನೀವು ಮಾಡಿದ್ದು.
ಬರ್ರಿ ಎಲ್ಲಾರು ಚಪಾತಿ ಒಂದು ಬರ್ರಿ ಫ್ರೆಂಡ್ಸ್, ಎಲ್ಲ ಕಡೆ ಚಪಾತಿ.
ಈ ಚಾಲೆಂಜ್ದಾಗ ನಮ್ಮ ಯಜಮಾನ್ರು ಗೆದ್ದಾರ್ರಿ. ಹಾಂ ಭಾಳ ಖುಷಿ ಆಯ್ತು ರೀ. ನೀವೇ ತಿಂದು ಬಿಡ್ರಿ.
ಹ್ಞೂ.
ಹ್ಞೂ ಫ್ರೆಂಡ್ಸ, ಈ ವಿಡಿಯೋ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಲಾಗ್ನಾಗ ಸಿಗ್ತೀವಿ ರೀ. ಎಲ್ಲರಿಗೂ ಒಟ್ಟತನ ಬಾಯ್.